ಎಲ್ಲೋಗಿದಮ್ಮಿ, ಎಲ್ಲೋಗಿದೆ?
ಯಾಕಪ್ಪ?
ಆ ಗಂಗೆ ಮನೆ ತಕ್ಕ ಇನ್ನೊಂದ್ಸತಿ ಹೋಗ್ಬೇಡ ನೀನು. ಅಲ್ಲ, ಎಂಥ ಮಾತು ಅಂದ್ಬಿಟ್ಲು ಗೊತ್ತಾ? ಅಲ್ಲ, ನಾನು ಹೋಗಿದ್ನಂತ ಇಟ್ಕೊಳಕ್ಕೆ ಅವಳನ್ನ ನೋಡು ಯಾವ ಥರ ಮಾತಾಡವಳೆ. ಅಲ್ಲ ಕಲೆ ನೋಡ್ಲೆ, ಅಲ್ಲ ಮಾತು ಸಾಕು ಹೋಗಿ ಗಂಗೆಯ ಮಾತಾಡ್ಸ್ಕೊಬರೋಗಿ, ಗಂಗೆಗೆ ಅಲ್ಲಿ ಕರ್ಕೋಗಿ ಇಲ್ಲಿ ಕರ್ಕೋಗಿ ಅಂತ ಹೇಳ್ಬಿಟ್ಟು ನೀನು ಈ ಥರ ಒಂದು ದೂರ ಒರ್ಸ್ಬಿಟ್ಟಲ್ಲ, ಸರಿಯಾ ನಿನ್ನ ಬುದ್ಧಿ ಕಲ್ತಿರೋದು ಸರಿಲೇ?
ಏನು ಏನ್ರಿ ಏನು ದೂರ?
ಅಲ್ಲ, ಅವತ್ತು ಈ ಮೊನ್ನೆ ದಿವಸ ನೀನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ಫೋನ್ ಮಾಡಿಲ್ವಾ ನೀನು? ನೀನು ಮಾತಾಡ್ದಲ್ಲ ಸಾವಿತ್ರಮ್ಮಂಗೆ ಅಂತಲ್ಲ, ಸಾವಿತ್ರಮ್ಮಂಗೆ ಅನ್ನಿಲ್ವಾ?
ಹಾಂ ಹ್ಞೂ ಅಂತಲೇ ಹೇಳಿ.
ಆಗ ಕರ್ಕೊಂಡೋಗ್ಬಿಟ್ಟು ನಾನು ಕರ್ಕೊಬಂದು ತೋರಿಸ್ಬಿಟ್ಟು ಮನೆಗೆ ತಂದ್ಬಿಟ್ಟಿವ್ನಿ. ಆ ಅದೇನೇನೋ ಅಂದಾರ ಬಾವ ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲನೂ ನಿಮ್ಮ ಅವ್ವನ ಕುಟ್ಟಿ ಹೇಳ್ಬಿಟ್ಟು ಅಲ್ಲ ಬಾಯಿಗೆ ಬಂದಂಗೆ ಉಗ್ಗಿಸುದ್ಲಲ್ಲ ಇವಳು, ಸರಿಯಾ?
ಆ ಹಂಗೆ ಮಾಡಿದ್ಲೆ ಸರಿ ಕಂದ್ ಬಿಡಿ, ಪರವಾಗಿಲ್ಲ ಅವಳುವೆ. ಅದೇ ಹೆಂಗೆ ಅಂದ್ಬಿಟ್ಲು ನನ್ನ ಗಂಡನ್ಗೆ, ನನ್ನ ಗಂಡನ್ಗೆ ಹೆಂಗಂದ್ಲವಳು, ಯಾವಾಗ ನೋಡಿದ್ಲಂತೆ ಅಂತ ಚೆಂಗ್ಳು ಬುದ್ಧಿ ಎಲ್ಲ ನಾಡಿದ್ದಾನಂತ ನನ್ನ ಗಂಡ ಅಂತ. ನನ್ನ ಗಂಡನ್ ನಂಗೆ ನನ್ನ ಗಂಡಂಗಿರಕ್ಕೆ ನಿಮ್ಮ ಕಾಸೊಂದಿಲ್ಲ ನುಗ್ಗುರುವೆ ಸಾಧ್ಯನೇ ಇಲ್ಲ.
ನೋಡ್ಲೆ ಮತ್ತೆ ನೋಡಿ ನೀನೇ, ನಾನು ಯಾವತ್ತಾರೆ ಹಂಗೆ ಕೆಟ್ಟದಾಗಿ ಯಾರು ಕೊಟ್ಟಾರ ನಡ್ಕೊಂಡಿದ್ದಾನ
ಇಲ್ಲ ಇಲ್ಲ ಪಾಪ, ನೀವು ಯಾರು ಕೊಟ್ಟು ನೋಡ್ಕೊಂಡಿದ್ದೀರಿ? ಕಂಬ್ಳಿ ಕುಟ್ಟುವೆ ಉರ್ಮಿಳನ್ ಕುಟ್ಟುವೆ ಕೆಡ್ತಾಗ ನೋಡ್ಕೊಂಡಿದ್ದೀರಿ ಬಿಟ್ರೆ ಇನ್ಯಾರು ಕುಟ್ಲು ನನ್ನ ಕಂಡಂಗೆ ಕೆಡ್ತಾಗ ನೋಡ್ಕೊಂಡಿಲ್ಲ ಕದ್ ಸುಮ್ಮನಿರ್ರಿ. ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರ್ರಿ? ಬೊಗಳ ನಾಯಿ ಅದೇನೋ ಅಂತಿದ್ರಂತೆ, ಹಂಗೆ ಬೊಗಳ ನಾಯಿಗಳು ಎಷ್ಟಾರು ಬೊಗಳ್ಕೊಳ್ಳಿ, ಸುಮ್ಮನಿರಿ ನೀವು ತಲೆ ಕೆಡ್ಸ್ಕೋಬೇಡಿ. ನಾನು ಇಲ್ವಾ ಹಂಗೆಲ್ಲ ತಲೆ ಕೆಡ್ಸ್ಕೊಂಡಾರ ನೀವು? ನಾನು ಹೇಳ್ಬೇಕು, ನೀವು ತಲೆ ಕೆಡ್ಸ್ಕೋಬೇಕು. ಅದು ಬಿಟ್ರೆ ಬೇರೆ ಬೇರೆ ಏನಾರ ಬೊಗಳ್ತಾರೆ ಅಂದ್ಬಿಟ್ಟು ಅವೆಲ್ಲ ಟೆನ್ಷನ್ ಮಾಡ್ಕೋಬೇಡಿ, ಸುಮ್ಮನಿರಿ.
ನೋಡು ಮತ್ತೆ. ಅಲ್ಲ ಮಾತಾಡೋಕೆ ಒಂದು ಲೆಕ್ಕಾಚಾರ ಬಿಡುವಿಲ್ಲ, ಯಾರಿಗೇನು ಅನ್ಬೇಕು ಅಂತ. ಸದ್ಯ ಕಣವ, ನೀನಾರೆಯ ನನ್ನ ಅರ್ಥ ಮಾಡ್ಕೊಂಡಲ್ಲ, ನನಗೆ ಅಷ್ಟೇ ಸಾಕು. ಅದಕ್ಕೆ ಹೇಳ್ತಾರದು ಗಂಗೆ ಮನೆ ತಕ್ಕ ಹೋಗ್ನೇ ಬೇಡ ನೀನು. ಅಲ್ಲಿ ಹೋಗೇನಾಗಬೇಕಾಗಿತ್ತು? ತಂಗಿ ತಂಗಿ ಅಂದ್ಕೊಂಡು ಪಾಪ ನೀನು ಅಷ್ಟೆಲ್ಲ ಮಾಡಿದ್ದಿ ನೋಡು. ನಮ್ಮ ಭಾವನ ಮ್ಯಾಕೆ ಹಿಂಗೆ ಅಂದ್ರೆ ನಮ್ಮ ಅಕ್ಕನಿಗೆ ಬೇಜಾರಾದದೋ ಏನೋ ಅನ್ನೋದು ಜ್ಞಾನ ಬೇಡವಲೇ?
ಅಯ್ಯೋ ಬೇಕು ಬೇಕಲ್ವಾ ಪಾಪ, ಬೇಕು ಕಣಪ್ಪ. ಅಷ್ಟು ಜ್ಞಾನ ಇಲ್ದಾನೆ ಅವಳು ಹೆಂಗಂಗೆ. ಸರಿ ನೋಡ್ರಿ, ಇದನ್ನ ಇಲ್ಲಿಗೆ ಬಿಡೋದು ಬೇಡ, ಸರಿಯಾ?
ಅಯ್ಯೋ ಓಲಿ ಬಿಡು, ಪರವಾಗಿಲ್ಲ. ಅಕ್ಕೆಯ ಅತ್ತಾಗೆ ನಾನು ಯತ್ನೆ ಮಾಡಿದೆ, ಬಸ್ರಿ ಹೆಂಗ್ಸು ಸುಮ್ಮನೆ ಯತ್ನೆ ಮಾಡ್ತಾಳೆ, ಹಂಗಾಯ್ತು ಹಿಂಗಾಯ್ತು ಅಂದ್ಬಿಟ್ಟು ಸಣ್ಣ ಪುಟ್ಟದ ದೊಡ್ಡದು ಮಾಡೋದು ಬೇಡ. ಅಕ್ಕೆಯ ಸುಮ್ಮನೆ ಆಗಿವ್ನಿ ಇದೊಂದು ಸತಿಗೆ, ಸರಿಯಾ? ನೋಡೋದ ಬಿಡು, ಇನ್ನೊಂದು ಸತಿ ಏನಾರು ಯಾರು ದೂರ ಒರ್ಸಿದ್ರೆ ಆಮೇಲೆ ತೋರ್ಸೋಕ್ಕಾಯ್ತದೆ.
ಹಂಗಾದ್ರಿ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಹಿಂಗೆ ದೂರ ವರ್ಷದ ಮೇಲೆ ಇಲ್ಲ ಅವಳು ಸುಳ್ಳು ಹೇಳಿರೋದಕ್ಕೆ ಅವಳು ಅನ್ಭವಿಸ್ಬೇಕು, ನೀನು ಸತ್ಯವಂತ ತಾನೇ. ಸತ್ ಸುಳ್ಳು ಯಾರು ತಪ್ಪು ಯಾರು ಮಾಡವ್ರೆ ಅವ್ರು ಶಿಕ್ಷೆ ಅನ್ಭವಿಸ್ಬೇಕಲ್ವ ರೀ. ಇವತ್ತು ನನ್ನ ಗಂಡ ಬೇರೆ ನನ್ನ ತಂಗಿ ಬೇರೆ ಅಂತ ನನಗೆ ಎಣ್ಕೆ ಇಲ್ಲ, ಇಬ್ಬರು ಒಂದೇ. ನನಗೆ ತಪ್ಪು ಮಾಡಿದ್ರು ಶಿಕ್ಷೆ ಅನ್ಭವಿಸ್ಲಿ. ಅದಕ್ಕೆ ಹೇಳ್ಬಿಟ್ಟು ಬಂದೆ, ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೇಳ್ಬಿಟ್ಟು ಬಂದೆ.
ನಡಿ ಹೋಗ್ಬಿಟ್ಟು ಗದ್ಗೆಗೆ ಓಟ್ ಬರೋದ. ನನ್ನ ಗಂಡನ ಮೇಲೆ ಹಿಂಗೆಲ್ಲ ಹೇಳ್ತಾ ಇದೆಯಲ್ಲ ನೀನು, ಗದ್ಗೆಗೆ ಹೋಗ್ಬಿಟ್ಟು ಕಾಪಡಿ ಗದ್ಗೆಗೆ ಹೋಗಿ ಆಣೆ ಮಾಡೋದ? ಆಣೆ ಮಾಡಲಿ, ನೀನು ಮಾಡು, ನಿಮ್ಮ ಭಾವನು ಮಾಡಲಿ. ಅಲ್ಲಿ ಗೊತ್ತೈತೆ ಸತ್ಯ ಸತ್ಯತೆ. ಯಾರು ಸುಳ್ಳು ಹೇಳಿರ್ತಾರೆ ಅವರು ರಕ್ತ ಕಕ್ಕಂಡು ಸಾಯ್ತಾರೆ.
ಹಾಂ, ರಕ್ತ ಕಕ್ಕ ಸತ್ತಾರು?
ಹ್ಞೂ ಮರೆಯ, ಅಲ್ಲಿ ಸತ್ಯ ಅಲ್ವಾ? ಯಾರು ಸುಳ್ಳು ಹೇಳ್ಬಿಟ್ಟು ಗದ್ಗೆ ಮುಟ್ಟ ಆಣೆ ಮಾಡ್ತಾರೋ ಅವ್ರು ರಕ್ತ ಕಕ್ಕೊಂಡು ಅಲ್ಲೇ ಸತ್ತೋಯ್ತಾರೆ.
ಹಾಂ, ಇದೊಳ್ಳೆ ಗಾಚಾರ ಬತ್ತಲ್ಲಪ್ಪ. ಇನ್ನೂ ನಾಲ್ಕಾರಾಗ್ಲು ನಿಮ್ಮದೇ ಬಾಟ ಮಾಡ್ಕೊಂಡು ಹೋಗೋದ ಅಂತ ಆಸೆ ಪಟ್ಕೊಂಡಿದ್ರೆ ಇದೇ ನಿಂಗಂತ ಕುಂತವಳಲ್ಲ.
ಏನಂಗೆ ಯೋಚನೆ ಮಾಡ್ತಾ ಇದ್ದೀರಿ?
ಏನಿಲ್ಲ ಕಲೆ, ಅಯ್ಯೋ ಬಿಡ್ಲೆ ಪಾಪ, ಬೋಸ್ರಿ ಹೆಂಗೆ ಸೋತಾಗೆ. ಅಯ್ಯೋ ನಮ್ಮ ನಮ್ಮದೇ ತಾನೇ ಈಗ. ಅವಳಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಿನಗೆ ಒಸಿ ಬೇಜಾರಾತದ, ನಮ್ಮ ತಂಗಿಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ತಾ ಕೂತವಳೆ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಷ್ಟ ಅಲ್ವಾ?
ಏನು ಕಷ್ಟ, ಏನು ಕಷ್ಟವಪ್ಪ, ಏನು ಕಷ್ಟ? ಓಲಿ ಬಿಡು, ನನ್ನ ತಂಗಿ ಹುಟ್ಟಾರ ಹುಟ್ಟಿಲ್ಲ ಅಂತ ನಾನು ಒಬ್ಳೆ ಹುಟ್ಟಿದ್ದು ಅಂತ ಅನ್ಕೊಂಡಿದ್ರು ಅಲ್ವಾ? ಒಂಟೇ ಹೋಗ್ಲಿ ಅವಳು, ನೆಗದು ಬಿದ್ದು ಹೋಗ್ಲಿ ಅವಳು. ಸುಳ್ಳು ಯಾರು ಹೇಳಿರ್ತಾರೋ ಅವರು ನೆಗದು ಬಿದ್ದು ಹೋಗ್ಲಿ, ಸರಿಯಾ? ನನಗೆ ನನ್ನ ಗಂಡನೂ ಹೆಚ್ಚಲ್ಲ, ನನ್ನ ತಂಗಿನೂ ಹೆಚ್ಚಲ್ಲ. ಸತ್ಯ ಮುಖ್ಯ ನನಗೆ, ಸತ್ಯ ಬೇಕಾಗಿರೋದೀಗ. ಸತ್ಯ ಕಣ್ಮರೆಯ, ನನ್ನ ಗಂಡನ ಮೇಲೆ ಹೆಂಗಿಲ್ದ ಬದಲ ನೀ ಹೇಳಿದ್ ನೋಡು. ನಡಿ ನಾಳೆಕೆ ಗದ್ಗೆಗೆ ಹೋಗದ, ಕಾಪಡಿಗೆ ಹೋಗ್ಬಿಟ್ಟು ಆಣೆ ಮಾಡಿಸ್ತೀನಿ ನಡಿ.
ಅಯ್ಯೋ ಅದೆಲ್ಲ ಯಾಕೆ ಬಿಡು, ಬಸ್ರಿ ಹೆಂಗ್ಸು.
ಅತ್ತೆ ಒಂದು ತೀರ್ಮಾನ ಮಾಡ್ಕೊಂಡಿನಿ ಕಣತೆ. ಏನವ ಮತ್ತೆ ಇವ್ರ ಮ್ಯಾಕೆ ಇಲ್ದೋದ ಹೇಳ್ತಾವಳೆ ಗಂಗೆ. ನೋಡು ಮಗ ನೋಡು, ಸುಬ್ಬ ಅಂತೆ ಬುದ್ಧಿ ಕಲ್ತಿದ್ದಾನವ. ಏನೋ ಆ ಊರ್ ಮಿಳನ್ ಕುಟಂಗ ಆಡ್ದ, ಆ ಕಂಬ್ಲಿ ಕುಟೆ ಬರೀ ಫೋನಲ್ಲಿ ಮಾತಾಡಿರೋದು ಅಷ್ಟು ಬಿಟ್ರೆ ಇನ್ನೇನಾರೇ ಇನ್ನೇನಾರೇ ಆಡಿದಾನ ಮಗ ನಿನ್ ಕಣ್ಮಟ್ಗೆ? ಇನ್ಯಾರು ಕುಟಾರ ಆಡಕ್ ಹೋಗಿದ್ದಾನೆ? ಹಿಂಗೆಲ್ಲ ಇಲ್ದವದ ಮಾತಾಡಿದ್ರೆ ಮನ್ಸ ಸರಿ ಅನ್ಸದ ಹೇಳು ನೀನೇ. ಹೆಂಗೆ ಹೇಳೋದು ನಿನ್ ತಂಗಿ? ಜನಗಳು ಏನು ಅನ್ಕೊಳಕಿಲ್ಲ? ಹಾಂ, ಸುಬ್ಬಡ ಈ ಬುದ್ಧಿ ಕಲ್ತವನಲ್ಲ ಅಂದ್ಬಿಟ್ಟು ಮಾತಾಡೋರವ ಯಾರೇ ಮಾತಾಡೋರ ಹೇಳು. ಹಂಗತೆ ಮಾತಾಡೋರು ಜನಗಳು ಎದುರ್ಕತ್ತಾರೆ ಕಣತ್ತೆ ಮಾತಾಡಕ್ಕೆ. ಸರಿ ನಾದ್ನೇ ಹಿಡ್ಕೊಳಕ್ ಹೋಗಿದ್ನಂತೆ ಇವನು ನಮ್ಮನ್ನ ಬಿಟ್ಟನ ಅಂದ್ಬಿಟ್ಟು ಮಾತಾಡಕ್ ಒಪ್ಬಿಟ್ಟಾರ ಸುಲಭವಾಗಿ ಎದುರ್ಕತ್ತಾರೆ ನಿಜ. ಅಯ್ಯೋ ನೋಡು ಮತ್ತೆ, ನೋಡಪ್ಪ ಮತ್ತೆ ನೀನೇ. ಹಾಂ ಅಂತೇವನ ನಮ್ಮ ಸುಬ್ಬ ಹೇಳು ನೀನೇ. ಪಾಪ ಆರ್ಕ್ ಹೋದ್ನಲ್ಲ, ಮೂರ್ಕ್ ಬಂದವನಲ್ಲ ನನ್ನ ಮಗ, ಹಿಂಗಿಲ್ದವ ದೂರಗಳೆಲ್ಲ ಒರ್ಸಿದ್ರೆ ಚಂದವ ಮಗ, ಹೇಳು ನೀನೇ. ಅದಕ್ಕೆ ಸುಮ್ಮನಿರತ್ತೆ, ಅದಕ್ಕೆ ನಾನು ಒಂದು ತೀರ್ಮಾನ ಮಾಡ್ಕೊಂಡಿನಿ, ಇದನ್ನೆಲ್ಲ ನಾನು ಬಗೆಹರಿಸ್ತೀನಿ. ಸುಮ್ಕಿರಿ, ನೀವು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿರಿ? ಸುಮ್ಮನಿರತ್ತೆ, ಎಲ್ಲ ಸರಿ ಆಯ್ತದೆ. ಅದಕ್ಕೆ ಅವಳು ನನ್ನ ತಂಗಿ ಅಂತನೂ ಬೇಡ, ಇವನು ನನ್ನ ಗಂಡ ಅಂತನೂ ಬೇಡ ಕಣತೆ. ತಪ್ಪು ಯಾರು ಮಾಡಿದಾರೆ ಶಿಕ್ಷೆ ಆಗಲಿ ಅಲ್ವತ್ತೆ? ಆಗಲಿ ಆಗಲಿ, ಆಗ್ಬೇಕು ಕಣವ, ಆಗ್ಬೇಕು. ಅದಕ್ಕೆ ಮಾದೇವನ್ಗೆ ಕಾರ್ಗೆ ಹೇಳ್ಕೊಂಡಿವ್ನಿ, ನಾಳೆಗೆ ಒತ್ಲಂತೆ ಎದ್ದಿ ಗದ್ಗೆ ಕಪ್ಪಡಿ ಗದ್ಗೆ ಕರ್ಕೊ ಹೊಂಟೋಗದ ಅಂತ, ಕಪ್ಪಡಿ ಗದ್ಗೆಗೆ ಕರ್ಕೊ ಹೊಂಟೋಗದ ಅಂದ್ಬಿಟ್ಟು ಕಣತೆ, ಆಣೆ ಮಾಡ್ಸದ ಅಂದ್ಬಿಟ್ಟು. ಮಾಡ್ಸು ಹ್ಞೂ ಕತೆ, ಮಾಡ್ಸು ಮಾಡ್ಸು. ಸುಳ್ಳು ಯಾರು ಹೇಳೋರು ರಕ್ತ ಕಕ್ಕೊಂಡು ನಿಗದ್ಕೋಬೇಕು ಅಲ್ಲೇ. ಓ ಇನ್ನಿ ಮಾತ್ರ ಮಗ ಬೇಜಾರು ಮಾಡ್ಕೋಬೇಡ. ಅಲ್ಲಿ ಹೋದ್ಮೇಲಂತುವೆ ನೀನೇನಾರ ಅನ್ಕೋ, ಸುಳ್ಳು ಹೇಳ್ದವ್ರಂತೂ ಬದುಕಕ್ಕಿಲ್ಲ ಅದು ಯಾವುದೇ ಕಾರಣಕ್ಕೂ.
ಅಯ್ಯೋ ಶಿವನೇ.
ಅದಕ್ಕೆ ಕಣತೆ, ನನ್ನ ತಂಗಿನಾರೇ ಆಗಿರಲಿ ಇವ್ರಾರೇ ಆಗಿರಲಿ, ನನ್ನ ಗಂಡ ಸುಳ್ಳು ಹೇಳಿರಕ್ಕಿಲ್ಲ ಬಿಡಿ, ನನ್ಗೆ ಗೊತ್ತು, ನನ್ನ ಗಂಡನ ಮೇಲೆ ನಂಬಿಕೆ ಅದೇ ನನಗೆ. ಅವಳೇ ಸುಳ್ಳು ಹೇಳ್ತಾವಳು ನನ್ನ ಗಂಡನ ಮೇಲೆ, ಅದ್ಯಾಕೆ ಸುಳ್ಳು ಹೇಳ್ಬೇಕು ನನ್ನ ಗಂಡನ ಮೇಲೆ? ಚಿಂದಂತ ನನ್ನ ಗಂಡನ ಮೇಲೆ ಸುಳ್ಳು ಹೇಳಿದ್ರೆ ನಂಗೆ ಕೋಪ ತಕ್ಕಿಲ್ವತೆ? ಕೋಪ ತಕ್ಕಿಲ್ವಾ?
ಸುಮ್ಕಿರಿ, ಅದಕ್ಕೆ ಕರ್ಕೊಂಡು ಹೊಂಟೋಗ್ಬಿಟ್ಟು ಆಣೆ ಮಾಡಿಸ್ತೀನಿ. ಸುಳ್ಳು ಹೇಳಿರೋ ರಕ್ತ ಕಕ್ಕೊಂಡು ನಿಗ್ಗದ್ಕೊಬಿಡ್ಲಿ ಅಲ್ಲೇ ಅಂಥವ್ರು ಇದ್ರೆಷ್ಟು ಹೋದ್ರೆಷ್ಟು ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ.
ಎಲ್ಲ ಸುಮ್ಮನೆ ಕುತ್ಕೊಂಡು ನೀನು, ಒಳ್ಳೆ ದಡ್ ದಡ್ ಹಿಂಗೆ ಆಡ್ಬೇಡ. ಏನೋ ಸಣ್ಣ ಪುಟ್ಟ ಮಾತುಗಳು ಬರ್ತವೆ ಹೋಯ್ತವೆ, ಅದಕ್ಕೆ ಸತ್ತೋಗ್ಬಿಡ್ಲಿ ಅಂದ್ಬಿಟ್ಟು ಸಾಯಿಸೇ ಬಿಟ್ಟಾರ್ಲೆ. ಸುಮ್ಮನಿರ್ಲೇ ಬೇಡ.
ಅಯ್ಯ, ಅದು ಹೆಂಗಾದದ್ ಮರೆಯೇ, ಇವತ್ತು ಮಾನ ಮರುವುದೇನ ಕಳ್ದಾಳೆ, ಊರು ಜನಗಳೆಲ್ಲ ಉಗಿತಾರೆ, ಉಗಿಸ್ಕೊಂಡಿಯಾ? ಯಾವುದೇ ಕಾರಣಕ್ಕೂ ಇಲ್ಲ. ಮಹಾದೇವನಿಗೂ ಹೇಳಿದ್ ನಾನು, ಬಂದ್ನಲ್ಲ ಮಹಾದೇವ.
ಓ ಅಲ್ಲ, ಆಂಟಿಗೇನು ಗೊತ್ತಾಯ್ತಿಲ್ವಮ್ಮ? ನೋಡಮ್ಮ ಪಾಪ, ನಮ್ಮ ಅಪ್ಪನ ಮೇಲೆ ಹೆಂಗೆಲ್ಲ ಹೇಳೋರೆ.
ಅದಕ್ಕೆ ಕಣಪ್ಪ, ಅದಕ್ಕೆ ನಾಳೆ ಕರ್ಕೊಂಡು ಹೋಗೋದ ಬಿಡ್ಲ ಕಾಪಿ ಗದ್ಗೆಗೆ.
ಅಪ್ಪ, ನಿನ್ನ ಮೇಲೆ ನಮಗೆ ನಂಬಿಕೆ ಇದೆ ಕಣಪ್ಪ, ನಮ್ಮ ಅಪ್ಪನ ಮೇಲೆ ನಮ್ಗೆ ನಂಬಿಕೆ ಇಲ್ವಾ? ನಮ್ಮ ಅಪ್ಪನ ಮೇಲೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ನಾಳೆ ಕೂತ್ಲತ್ತ ರೆಡಿಯಾಗಪ್ಪ, ಹೋಗೋದ ಕತ್ ಕಪ್ಪಡಿ ಗದ್ಗೆಗೆ ನಾನೇ ಮಾಡುವೆ. ಅಲ್ಲಿ ತೀರ್ಮಾನ ಆಗ್ಬಿಡ್ಬೇಕು, ಒಳ್ಳೆಯವ್ರು ಕೆಟ್ಟವ್ರ್ಯಾರು ಅಂತ.
ನಾಳೆ ಗೊತ್ತಾಗ್ಬಿಡ್ಬೇಕು, ನನ್ನ ಮಗನ ಮೇಲೆ ಇಲ್ದ ದೂರ ಹೊರ್ಸ್ತಾವಳೆ ಅಲ್ವಾ, ಗೊತ್ತಾಗಬೇಕು ಅವಳಿಗೆ.
ಅದಕ್ಕೆ ಕಣಜ್ಜಿ, ಅದಕ್ಕೆ ನಾನು ಹೇಳ್ತಾ ಇರೋದು, ಏನಾರೇ ಆಲಿ ಈ ಸತ್ತಂತೂ ತಪ್ಪಿಸ್ಕೊಳಕ್ಕೆ ಬಿಡಬಾರ್ದು. ಅಲ್ಲ, ನಮ್ಮ ಅಪ್ಪನ ಮೇಲೆ ಹಿಂಗೆ ಎಲ್ಲ ಹೇಳ್ಬಿಟ್ಟು ಜನಗಳೇನಂತಾರಜ್ಜಿ, ಜನಗಳು ಹೊಸಿ ಕೆಟ್ಟಾಗ ಮಾತಾಡಾರ, ಇವು ಹಿಂಗೆಲ್ಲ ಮಾಡೋಣಲ್ಲ ಅಂತ ಅವ್ರಿಗೂ ಒಂದು ಕ್ಲಾರಿಟಿ ಸಿಕ್ಬಿಡ್ತದೆ ಬಿಡಿ. ತಪ್ಪು ಮಾಡಿದ್ರು ಸಿಕ್ಸ್ ಅನ್ಬೋಸ್ಲಿ. ಈಗ ನಮ್ಮ ಅಪ್ಪನ ಮೇಕೆ ಇಲ್ದೋ ದೂರ ವರ್ಷ ಇರೋದ್ರೆ ಅವ ಆಂಟಿ ಯಾಕೆ ಸುಮ್ಮನೆ ಬಿಡಬೇಕು? ಓ ಆಂಟಿ ಅಂದ್ಬಿಟ್ಟು ನಮ್ಮ ಅಪ್ಪನ ಕಳ್ಕೊಳಕ್ಕದ ನಾವು? ನಮ್ಮ ಅಪ್ಪನೇ ನಮಗೆ ಹೆಚ್ಚು ತಾನೆ. ಬ್ಯಾಡ ಬಿಡ್ಲ ಮಗ, ಬ್ಯಾಡ ಬಿಡ್ಲತ್ತಾಗೆ. ಅಯ್ಯೋ ಏನೋ ಗೊತ್ತೋ ಗೊತ್ತಿಲ್ದಾನೆ ಇದು ಮಾಡೋಳೆ, ಅದಕ್ಕೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕದ. ಹಂಗೆಲ್ ಬಿಡಕ್ಕದ, ಸುಮ್ಕಿರಪ್ಪ ನೀನು, ಸುಮ್ಕಿರು. ರಕ್ತ ಕಕ್ಕಂಡು ಸತ್ತಾರಂತೆ ಸಾಯಿಲಂತೆ. ಅಯ್ಯೋ ಶಿವನೇ, ಏನಪ್ಪ ಮಾಡೋದು ಈಗ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.